ಮಹಿಳೆಯರ premier league ಮ್ಯಾಚ್ ನಡುವೆ ಆರ್ ಸಿ ಬಿ ಆಟಗಾರ್ತಿಗೆ ಮದುವೆ ಪ್ರಸ್ತಾಪ ಮುಂದಿಟ್ಟ ಉತ್ತರ ಕರ್ನಾಟಕದ ಯುವಕ. ಮಂಗಳವಾರ ಬೆಂಗಳೂರು ಮತ್ತು ಗುಜರಾತ್ ತಂಡಗಳ ನಡುವೆ ಪಂದ್ಯ ನಡೆಯುತ್ತಿರುವ ಸಮಯದಲ್ಲಿ ಪಂದ್ಯ ವೀಕ್ಷಿಸಲು ಮೈದಾನಕ್ಕೆ ಬಂದ ಅಭಿಮಾನಿಯೊಬ್ಬರು ಆರ್ ಸಿ ಬಿ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ಗೆ ಮದುವೆ ಪ್ರಸ್ತಾಪ ಮಾಡಿದರು. ಆ ಅಭಿಮಾನಿ ಸ್ಟ್ಯಾಂಡ್ನಲ್ಲಿ ಧ್ವಜವನ್ನು ಹಿಡಿದಿದ್ದರು. ಆ ಬೋರ್ಡ್ ನೋಡಿದ ಶ್ರೇಯಾಂಕಾ ಪಾಟೀಲ್ ನಗೆಗಡಲಲ್ಲಿ ತೇಲಿದರು. ಸದ್ಯ ಈ ವಿಡಿಯೋ ವೈರಲ್ ಆಗುತ್ತಿದೆ. "Will you marry me Shreyanka" ಎಂಬ ಬೋರ್ಡ್ ಹಿಡಿದುಕೊಂಡು ಸ್ಟ್ಯಾಂಡ್ನಲ್ಲಿ ಕಾಣಿಸಿಕೊಂಡರು. ಆ ಧ್ವಜದ ಮೇಲೆ ಪ್ರೀತಿಯ ಸಂಕೇತ ಹಾರ್ಟ್ ಸಿಂಬಲ್ ಕೂಡ ಇತ್ತು. ವಿಶೇಷ ಎಂದರೆ ಉತ್ತರ ಕರ್ನಾಟಕ ಯುವಕ ಆಟಗಾರ್ತಿಗೆ ಮದುವೆ ಪ್ರಸ್ತಾಪವನ್ನು ಮುಂದಿಟ್ಟಿದ್ದು. ಉತ್ತರ ಕರ್ನಾಟಕ ಯುವಕನ ಪ್ರಪೋಸಲ್ ಅನ್ನು ಕ್ಯಾಮೆರಾ ಮ್ಯಾನ್ ಬಿಗ್ ಸ್ಕ್ರೀನ್ ಮೇಲೆ ತೋರಿಸಿದ್ದು, ಈ ದೃಶ್ಯಗಳನ್ನು ನೋಡಿದ ಶ್ರೇಯಾಂಕಾ ಕೊಂಚ ಕಸಿವಿಸಿಗೊಂಡಂತೆ ಕಂಡುಬಂದರು. ಆದರೆ ಡಕೌಟ್ನಲ್ಲಿ ಕುಳಿತಿದ್ದ ಇತರೆ ಆರ್ ಸಿ ಬಿ ಆಟಗಾರ್ತಿಯರು ನಗೆಗಡಲಲ್ಲಿ ತೇಲಿದರು. ಅಭಿಮಾನಿ ಪ್ರದರ್ಶಿಸಿದ ಪ್ಲೇ ಕಾರ್ಡ್ ಮೇಲೆ ಉತ್ತರ ಕರ್ನಾಟಕ ಎಂದು ಕನ್ನಡದಲ್ಲಿ ಬರೆಯಲಾಗಿದೆ. ಸದ್ಯ ಈ ಲವ್ ಪ್ರಪೋಸಲ್ಗೆ ಸಂಬಂಧಿಸಿದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ವೀಕ್ಷಕರೇ, ಈ ಲವ್ ಪ್ರಪೋಸಲ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ದಿನನಿತ್ಯವೂ ನಡೆಯುವ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.